ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದು ಸ್ಥಾನಗಳನ್ನು ಪಡೆದು ರಾಜ್ಯದಲ್ಲಿ ಅಧಿಕಾರವನ್ನು ಹಿಡಿದಿರುವಂತಹ ರಾಜ್ಯದ Congress ನಾಯಕರಿಗೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದು ಹೈಕಮಾಂಡ್ಗೆ ತಮ್ಮ ಸಾಮರ್ಥ್ಯವೇನು ಅನ್ನೋದನ್ನು ತೋರಿಸಿಕೊಡುವಂತಹ ಜರೂರತ್ತು ಎದುರಾಗಿದ್ರೆ, ಹೈಕಮಾಂಡ್ ಕೂಡ ರಾಜ್ಯದ ನಾಯಕರಿಂದ ಉತ್ತಮ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ತಾ ಇದೆ. ಹೀಗಾಗಿ ರಾಜ್ಯ Congress ಗೆ ಲೋಕಸಭಾ ಚುನಾವಣೆ ಈ ಬಾರಿ ಸವಾಲ್ ಆಗಿದೆ. Congress ನೇತೃತ್ವದ I N D I A ಅಂದರೆ ಇಂಡಿಯಾ ಒಕ್ಕೂಟವು BJP ನೇತೃತ್ವದ ಎನ್ ಡಿ ಎ ಒಕ್ಕೂಟವನ್ನು ಕಟ್ಟಿ ಹಾಕಬೇಕು ಎಂಬ ತೀರ್ಮಾನಕ್ಕೆ ಬಂದಿದ್ದು, ತಮ್ಮ ಸಹವರ್ತಿ ಪಕ್ಷಗಳ ಜೊತೆಗೆ ಈಗಾಗಲೇ ಸೀಟು ಹಂಚಿಕೆ ಮಾಡಿಕೊಂಡಿದ್ದು, ಕರ್ನಾಟಕದಲ್ಲಿ ಯಾವುದೇ ರೀತಿಯ ಮೈತ್ರಿಯನ್ನ ಮಾಡಿಕೊಳ್ಳದೆ ಜೆಡಿಎಸ್ ಮತ್ತು BJP ಮೈತ್ರಿಕೂಟವನ್ನು ಎದುರಿಸಲು ತಯಾರಿ ಮಾಡಿಕೊಳ್ಳಲಾಗ್ತಾ ಇದೆ. ಕಳೆದ ಬಾರಿ Congress ಮತ್ತು ಜೆಡಿಎಸ್ ಒಂದಾಗಿ BJP ಯನ್ನು ಎದುರಿಸಿದ್ವು. ಬದಲಾದ ರಾಜಕೀಯ ಬೆಳವಣಿಗೆಯಲ್ಲಿ ಈ ಬಾರಿ BJP ಮತ್ತು ಜೆಡಿಎಸ್ ಒಂದಾಗಿದ್ದು Congress ಅವರನ್ನು ಎದುರಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದುವರೆಗಿನ ರಾಜ್ಯದ ರಾಜಕೀಯವನ್ನು ನೋಡಿದೆ ಆದರೆ ಇಲ್ಲಿ ಮೂರು ಪಕ್ಷಗಳು ಹಾವು ಮುಂಗುಸಿಯಂತೆ ಕಿತ್ತಾಡ್ಕೊಂಡೇ ಬಂದಿದ್ದಾರೆ. ಹಲವು ಸಲ ಅಧಿಕಾರಕ್ಕಾಗಿ ಒಂದಾದ್ರೂ ಕೂಡ ಕೆಲವೇ ಸಮಯದಲ್ಲಿ ಮೈತ್ರಿ ಮುರಿದುಕೊಂಡು ದೂರವಾಗಿದ್ದಾರೆ. ಇನ್ನು ತೆನೆ ಕಮಲ ಗಟ್ಟಿಯಾದ್ರೆ ಕೈಗೆ ತುಂಬಾ ಕಷ್ಟ ಆಗುತ್ತೆ. ಅವರು ತಳಮಟ್ಟದಲ್ಲಿ ಕೂಡ ಮೂರು ಪಕ್ಷಗಳ ಕಾರ್ಯಕರ್ತರು ಪ್ರತಿ ಚುನಾವಣೆಯನ್ನ ಎದುರಾಳಿಗಳಾಗಿ ಎದುರಿಸಿದ್ದಾರೆ. ಹೀಗಾಗಿ ಮೇಲ್ಮಟ್ಟದಲ್ಲಿ ನಾಯಕರು ಮೈತ್ರಿ ಮಾಡಿಕೊಂಡ್ರು ಅದು ತಳಮಟ್ಟದ ಕಾರ್ಯಕರ್ತರನ್ನ ತಲುಪೋದೇ ಇಲ್ಲ. ಈ ಕಾರಣ ಗ್ರಾಮ ಪಂಚಾಯಿತಿ ಮಟ್ಟದಿಂದ ವಿರೋಧಿಸಿಕೊಂಡು ಬಂದವರೊಂದಿಗೆ ಒಟ್ಟಾಗಿ ಹೋಗೋದು ಕಷ್ಟದ ಕೆಲಸ. ಈ ಸಲದ ಚುನಾವಣೆಯಲ್ಲಿ BJP ಮತ್ತು ಜೆಡಿಎಸ್ ಮೈತ್ರಿಯ ಯಶಸ್ಸು ಪಡೆದ್ರೆ Congress ಗೆ ಭವಿಷ್ಯದಲ್ಲಿ ಕಷ್ಟವಾಗಲಿದೆ. ಇವತ್ತು ಕರ್ನಾಟಕದಲ್ಲಿ ಜೆಡಿಎಸ್ BJP ಯೊಂದಿಗೆ ಮೈತ್ರಿ ಮಾಡಿಕೊಂಡಿದೆ ಅಂತ ಅಂದ್ರೆ ಅದರ ಹಿಂದೆ ಒಂದು ತಂತ್ರ ಅಡಗಿದೆ ಅನ್ನೋದನ್ನ ತಳ್ಳಿ ಹಾಕುವಂತಿಲ್ಲ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಏನೇ ಮಾಡಿದ್ರೂ ಕೂಡ ಅದರ ಹಿಂದೆ ರಾಜಕೀಯ ತಂತ್ರ ಇದ್ದೇ ಇರ್ತದೆ. ಕಳೆದ ಎರಡು ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ Narendra Modi ಯವರನ್ನ ರಾಜಕೀಯವಾಗಿ ವಿರೋಧಿಸ್ತಾ ಬಂದಿದ್ದಂತಹ ದೇವೇಗೌಡರು ಈ ಬಾರಿಯ ಚುನಾವಣೆಯಲ್ಲಿ ಅವರೊಂದಿಗೆ ಕೈ ಜೋಡಿಸಿದ್ದಾರೆ ಅನ್ನೋದು ಹಲವು ಸಂಶಯಗಳ ಜೊತೆಗೆ ಕುತೂಹಲಕ್ಕೂ ಕಾರಣ ಆಗಿದೆ. ಇದರ ಅಸಲಿಯತ್ತು ಗೊತ್ತಾಗಬೇಕು ಅಂತಾದ್ರೆ ಫಲಿತಾಂಶದವರೆಗೆ ಕಾಯಬೇಕಾಗಿದೆ. ಇನ್ನು ಪಂಚ ಗ್ಯಾರಂಟಿ ಮತವನ್ನು ತಂದುಕೊಡುತ್ತಾ ಜೆಡಿಎಸ್ ಮತ್ತು BJP ಒಟ್ಟಾಗಿ ಚುನಾವಣೆಯನ್ನು ಎದುರಿಸೋದ್ರೊಂದಿಗೆ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುವಂತಹ ಸಂಕಲ್ಪವನ್ನ ಮಾಡಿವೆ. ಇವರ ನಡುವೆ ಏನೇ ಗೊಂದಲವಿದ್ರೂ ಕೂಡ ಅದೆಲ್ಲವನ್ನ ಸರಿಪಡಿಸಿಕೊಂಡು ಮುಂದೆ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದು, ಇವರಿಗೆ ಮೋದಿಯೇ ಶ್ರೀರಕ್ಷೆಯಾಗಿದೆ. ಕಳೆದ ಹತ್ತು ವರ್ಷಗಳ ಸಾಧನೆಯನ್ನ ಹೇಳ್ಕೊಂಡು ಮತ ಕೇಳುವ ತೀರ್ಮಾನವನ್ನ ಈಗಾಗಲೇ ಬಿಜೆಪಿಗರು ಶುರು ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಮೋದಿ ಎರಡು ಬಾರಿ ರಾಜ್ಯಕ್ಕೆ ಬಂದು ಹೋಗಿದ್ದಾರೆ. ಈ ನಡುವೆ Congress ಗೆಲುವಿಗಾಗಿ ಸರ್ಕಸ್ ಆರಂಭಿಸಿದ್ದು, ಕೇಂದ್ರದ ನಾಯಕರನ್ನ ನಂಬಿ ಅವರ ಮೂಲಕ ಮತವನ್ನ ಸೆಳೆಯುವಂತಹ ಪರಿಸ್ಥಿತಿಯಲ್ಲಿ ರಾಜ್ಯ Congress ನಾಯಕರಿಲ್ಲ. ಇವತ್ತು ಕೇಂದ್ರ ನಾಯಕರೇ ರಾಜ್ಯದ ಸಾಧನೆಗಳನ್ನ ಹೇಳ್ಕೊಂಡು ಅದರಲ್ಲೂ ಪಂಚ ಗ್ಯಾರಂಟಿಯನ್ನೇ ಮುಂದಿಟ್ಕೊಂಡು ಮತವನ್ನ ಕೇಳಬೇಕಾದ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಹೀಗಿರುವಾಗ ರಾಜ್ಯದಲ್ಲಿ ರಾಜ್ಯ Congress ನಾಯಕರಿಗೂ ಈಗ ಇದೊಂದೇ ದಾರಿಯಾಗಿದೆ. ಪಂಚ ಗ್ಯಾರಂಟಿಯ ಬಗ್ಗೆ ಜನರಲ್ಲಿ ಅರಿವನ್ನ ಮೂಡಿಸಿ ಅದನ್ನೇ ಮತವಾಗಿ ಪರಿವರ್ತಿಸಲು ನಾಯಕರು ತಯಾರಿ ಮಾಡಿಕೊಳ್ಳಲೇಬೇಕಾಗಿದೆ. ಇನ್ನು ಪಂಚ ಗ್ಯಾರಂಟಿಯನ್ನು ಬಳಸಿಕೊಳ್ಳಲಾಗ್ತದೆ. ಏನು ಇಷ್ಟರಲ್ಲೇ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯನ್ನ ಪ್ರಚಾರ ಮಾಡಿ ಅದನ್ನ ಮತದಾರರಿಗೆ ತಲುಪಿಸಲು ಅವರು Congress ಸಿಗೆ ಮತವನ್ನ ಹಾಕುವಂತೆ ಮಾಡಲು ರಾಜ್ಯ ನಾಯಕರು ತಾಕೀತು ಮಾಡಿದ್ದಾರೆ.
ಅದರಂತೆ BJP ಯ ದುರಾಡಳಿತ, ಅನಾಚಾರಗಳನ್ನು ಜನರಿಗೆ ತಿಳಿಸೋದು, ಸರ್ಕಾರದ ಕೊಡುಗೆ ಏನು ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡಿಕೊಡೋದು, ಹೀಗೆ ರಾಜ್ಯದ ಸಾಧನೆಯನ್ನೇ ಮುಂದಿಟ್ಕೊಂಡು ಚುನಾವಣೆಗೆ ಹೋಗಲು ತಯಾರಿ ನಡೆಸಲಾಗಿದೆ. ಬಹುಶಃ ತಿಂಗಳಾಂತ್ಯಕ್ಕೆ ಕೇಂದ್ರದ ನಾಯಕರು ರಾಜ್ಯದಲ್ಲಿ ಪ್ರಚಾರವನ್ನ ಮಾಡುವ ಸಾಧ್ಯತೆ ಇದೆ. ಈ ವೇಳೆ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ, ಬರ ಪರಿಹಾರ ನೀಡದಿರೋದು, ತೆರಿಗೆ ಹಣ ನೀಡೋದ್ರಲ್ಲಿ ತಾರತಮ್ಯ, ಹೀಗೆ ಕೇಂದ್ರದ ವಿರುದ್ಧ ಹತ್ತಾರು ವಿಚಾರಗಳನ್ನು ಮುಂದಿಟ್ಕೊಂಡು ಅದನ್ನು ಪ್ರಚಾರಕ್ಕೆ ಬಳಸುವ ಸಾಧ್ಯತೆಗಳಿವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಸ್ಥಾನಗಳಿಗೆ ತೃಪ್ತಿ ಪಟ್ಕೊಂಡಿರುವಂತಹ Congress ಕನಿಷ್ಠ ಇಪ್ಪತ್ತು ಸ್ಥಾನವನ್ನಾದರೂ ಗೆಲ್ಲೇಬೇಕು ಅಂತ ಹವಣಿಸ್ತಾ ಇದೆ. ಹೀಗಿರುವಾಗ Congress ಗೆಲುವಿಗೆ ಪಂಚ ಗ್ಯಾರಂಟಿ ಯೋಜನೆ ಸಹಕಾರಿ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.